ಸರ್, ಈಗ ಕುಂಭಮೇಳ ಸ್ನಾನ ಮಾಡಿದ್ರೆ ನಿರುದ್ಯೋಗ ನಿವಾರಣೆ ಆಗ್ತದೆ ಅಂತ ನಿಮ್ಮ ಎ I C C ಅಧ್ಯಕ್ಷರು ಹೇಳ್ತಾರೆ.
ಹೇಳಿ.
ಅದು ಸ್ವಲ್ಪ ಕೆ ಪಿ ಸಿ ಸಿ ಅಧ್ಯಕ್ಷರಲ್ಲಿ ಹೋಗ್ತಾರೆ, ಏನು ದ್ವಂದ್ವ ಇದು?
ಅದೇ ಅವ್ರ ವೈಯಕ್ತಿಕ ಅಭಿಪ್ರಾಯ.
ನಿಮ್ಮ ನಿಮ್ಮ ಕೆ ಪಿ ಸಿ ಸಿ ಇದ್ರ ಬಗ್ಗೆ ದ್ವಂದ್ವ.
ಅದಕ್ಕೆ ನೂರ ನಲ್ವತ್ತು ಜನ ಎಂ ಎಲ್ ಎಗಳಿದ್ದಾರೆ. ಅವರು ಅವ್ರ ವರ್ಷನ ಅವ್ರು ಹೇಳಿದ್ದಾರೆ, ಇವ್ರ ವರ್ಷನ ಇವ್ರು ಹೇಳಿದ್ದಾರೆ. ಅವರು ಹಾಗೆ ಹೇಳಿದ ತಕ್ಷಣ ಹೋಗೋರು ಯಾರು ನಿಲ್ಲಿಸ್ಲಿಕ್ಕೆ ಆಗೋಲ್ಲ. ಸೊ ಅವರು ವರ್ಷನ ಅವ್ರು ಹೇಳಿದ್ದಾರೆ, ಅವ್ರು ಹೋಗೋರು ಮುಕ್ತವಾಗಿದ್ದಾರೆ, ಎಲ್ಲರೂ ಹೋಗ್ತಿದ್ದಾರೆ. ಹ್ಮ್
ಇದು ಗೊಂದಲ ಆಗುದಿಲ್ಲ ಸರ್. ಈಗ ಕೇವಲ ಸ- ಜನಸಾಮಾನ್ಯರಲ್ಲಿ ಹೇಳಿದ್ದು, ಸರ್ಕಾರದ ನಾಯಕರು ಕೇಂದ್ರದ ನಾಯಕರು ಹೇಳುವಂತ ಆತರ.
ಗೊಂದಲ ಏನಾಗಲ್ಲ, ಗೊಂದಲ ಏನು ಗೊಂದಲ ಏನಾಗಲ್ಲ. ಅವ್ರವ್ರ ಅವ್ರ ಭಕ್ತಿ ಅದು. ಗೊಂದಲ ಯಾಕೆ ಅದ್ರಲ್ಲಿ? ಅವ್ರ ಭಕ್ತಿ ಇದ್ದವ್ರು ಹೋಗೇ ಹೋಗ್ತಾರೆ.
ಅಲ್ಲ, ಜನರ ಭಕ್ತಿಯನ್ನು ಪ್ರಶ್ನೆ ಮಾಡಿ ಅವರು ಅವರ ವೈಯಕ್ತಿಕ ಭಕ್ತಿಯನ್ನು ತೋರಿಸುವಂಥದ್ದು ಜನರಲ್ಲಿ ಗೊಂದಲ ಆಗುದಿಲ್ಲ.
ಗೊಂದಲ ಏನಿಲ್ಲ, ಅವ್ರು ಹೋಗೋರ್ಗೆ ಯಾರು ಮುಕ್ತವಾಗಿದ್ದಾರಲ್ಲ. ಈ ಟ್ರೈನ್ ಇಲ್ಲಿ ಮಂಗಳೂರಿಂದ ಹೊಂಟಿದೆ, ನಮ್ಮ ಕಾಂಗ್ರೆಸ್ನವ್ರು ಹೊಂಟಿದಾರೆ ಅದರಲ್ಲಿ. ಹ್ಮ್ ಹಾ ರಶ್ ಕಡಿಮೆ ಆಗಲ್ಲ, ನಾವು ಹೋಗಿ ಬರ್ತೀವಿ.
ನೀವು ಹೋಗ್ತೀರಾ? ನೀವೇನಾದ್ರು ಮಾಡಿ.
ರಶ್ ಇದೆ ಭಾಳ. ಮಂಗಳೂರಿಂದ ಹೋದ್ರೆ ನಮ್ಮವ್ರು ಫಿಫ್ಟಿ ಪರ್ಸೆಂಟ್ ನಮ್ಮವ್ರು ಅದರಲ್ಲಿ. ಹ್ಮ್ ನಮ್ಮ ಪಕ್ಷದವ್ರು ಹೊಂಟಿದ್ದಾರೆ, ಅದಕ್ಕೇನು ಪ್ರಶ್ನೆ ಇಲ್ಲ. ಅದೇನು ಒಂದೇ ಪಕ್ಷಕ್ಕೆ ಸೀಮಿತ, ನಮ್ಮವ್ರು ಅಲ್ಲೆಲ್ಲ ಹೋಗೋರು ಭಾವನೆ ತಪ್ಪು. ಎಲ್ಲರೂ ಇದಾರಲ್ಲ, ಎಲ್ಲರೂ ಹೋಗ್ತಾರೆ.
ಸರ್, ತಾವೊಂದು ವಿಚಾರವಾದ ಹಿನ್ನೆಲೆಯಿಂದ ಬಂದವರು, ತಮಗೇನು ಅನ್ನಿಸ್ತದೆ ಅಂತ ಹೇಳಿ, ಒಂದು ಬಹಳ ದೊಡ್ಡ ಜನಜಾತ್ರೆ ಆಗ್ತಾ ಇರೋದು ತಮ್ಮ ವೈಯಕ್ತಿಕ ಅಭಿಪ್ರಾಯ ಏನು?
ಅವ್ರು ಅದು ಅದಕ್ಕೆ ಅವ್ರ ಭಕ್ತಿಗೆ ನಾವ್ ಯಾರು ಅವ್ರಿಗೆ ಅಡ್ಡಿಪಡಿಸ್ಲಿಕ್ಕಾಗಲ್ಲ. ಅವ್ರ ಭಕ್ತಿ ಅದು, ಅವರು ಪ್ರೀತಿ, ಅವ್ರ ವಿಶ್ವಾಸ. ಅದರಲ್ಲಿ ಬೇರೆಯವ್ರು ಹೇಳಲಿಕ್ಕಾಗಲ್ಲ. ಅದು ಅವ್ರವ್ರ ಇಚ್ಛಾಶಕ್ತಿ ಅದು. Okay, thank you.
Sir, ಈ ಪೂರ್ಣಾವಧಿ ಸಿಎಂ ಏನ್ ಸರ್ ಆಕ್ಚುಲಿ ಅದು ಮತ್ತೆ
ಇದು ಎಂಟು ದಿನದಿಂದ ಸರ್
ಇಲ್ಲ, ನೀವು ಅಲ್ಲೇ ಬೆಂಗಳೂರಲ್ಲೇ ಕೇಳಬೇಕು.
ಸರ್ ಗ್ರಾಮಾಡಳಿತ ಅಧಿಕಾರಿಗಳದ್ದು ಎಂಟು ದಿನದಿಂದ ಮುಷ್ಕರ ಆಗ್ತಾ ಇದೆ ಸರ್. ಜನಸಾಮಾನ್ಯರಿಗೆ ಸಮಸ್ಯೆ ಆಗ್ತಾ ಇದೆ. ಸರ್ಕಾರ ಏನಾದರೂ ಅವ್ರನ್ನ ಸಂಪರ್ಕ ಮಾಡಿದೆ ಅಂತ?
ಗೊತ್ತಿಲ್ಲ ನನಗೆ. ಅವ್ರ ಇಲಾಖೆಯವರು ಪಿ ಡಿ ಒ ಮಾಡ್ತಾರೆ, ಸೆಕ್ರೆಟರಿಗಳು
ಹೌದು, ವಿ ಎ ವಿ ಎಗಳು.
ವಿಲೇಜ್ ಅವರು ನೋಡ್ಬೇಕು ಅದನ್ನ. ಅವರೇ ರೆವಿನ್ಯೂ ಇಲಾಖೆಯವ್ರ ಬಗೆಹರಿಸ್ಬೇಕು. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿ. ನಾನು ಬೇಕಾದ್ರೆ ಮಂತ್ರಿಗಳ ಜೊತೆ ಮಾತಾಡ್ತೀನಿ, ಏನಂತ ಪರಿಹಾರ ಮಾಡಲಿಕ್ಕೆ ನಾನು ಕೂಡ ಹೇಳ್ತೇನೆ ಅವ್ರಿಗೆ.
ಸರ್, ಇವರು ಪೂರ್ಣಾವಧಿ ಅಂತಾನೆ ತಗೊಳ್ಳುದ ಸರ್? ಹೇಗೆ ಕರಾವಳಿಯ ಕಾರ್ಯಕರ್ತರಿಗೆ ಏನು ಹೇಳಿ ಬಯಸ್ತೀರಿ? ಇಲ್ಲಿ ಅಂದ್ರೆ ಇಲ್ಲಿ ಆಯ್ಕೆಯಾದ ಜನಪ್ರತಿನಿಧಿಗಳಿಲ್ಲ, ನೀವು ಬಂದು ಹೇಳಿ ಹೋಗುವುದೇ ಇಂಪಾರ್ಟೆಂಟ್ ಆಗ್ತದೆ.
ಇರ್ತೀವಿ ನಾವು ಅವ್ರ ಜೊತೆ ನಿರಂತರ ಸಂಪರ್ಕದಲ್ಲಿ ಇರ್ತೀವಿ. ಅದು ಸಿ ಎಂ ಆಗೋದು ಬಿಡುದು ನಮ್ಮ ಅಂತಲ್ಲಿ ಇಲ್ಲ ತಿಳಿದ್ವಿ ಪದೇ ಪದೇ. ನಾವು ಮಾಡೋಲ್ಲ ಏನಲ್ಲ, ನಾವು ನಿಮ್ಮ ಥರ ಸ್ಪೆಕ್ಟೇಟರ್ ಅಷ್ಟೇ, ನೋಡೋರು ಅಷ್ಟೇ. ಹ್ಮ್ okay, thank you.